ನೋಡಿ, ಕ್ಯಾಪ್ಸಿಕಮ್ ಸಿಗ್ತಾ ಇದೆ, ಯಾವ ಕಲರ್ ಇಲ್ಲ, ಏನಿಲ್ಲ. ಕೆಲಸ ಅವಾಗವಾಗಲೇ ತೊಳ್ಕೊಬಿಟ್ರೆ ನೀಟಾಗಿರುತ್ತೆ. ಅದೆಷ್ಟೊತ್ತು 10 ನಿಮಿಷ ಆಗ್ಬಿಡುತ್ತೆ. ಏನು ಬೇಗ ಮಾಡಬೇಕು, ಮನೇಲಿ ಭಾನುವಾರ ಬಾಡಿಸ್ಕೊಂಡು ತಿಂತಾ ಇರಬೇಕು, ಬಾಡೂಟ ಅಲ್ವಾ? ಅದಾದಮೇಲೆ ಹೇಳಲೇಬೇಕು, one more, one more, one more. ನಮಸ್ಕಾರ ನಮಸ್ಕಾರ. ನಾನು ಬಂದಿದ್ದೀನಿ Chandru best of best ಕಿಚನಲ್ಲಿ. ಒಂದು ಒಳ್ಳೆ ಅಡುಗೆ ಮಾಡೋಣ, ನಿಮ್ಮ ಪ್ರೀತಿಯಿಂದ ತೋರಿಸೋಣ ಅಂತ ಬಂದಿದ್ದೀನಿ. ಈಗ ಮಾಡ್ತಾ ಇರೋ ಅಡುಗೆ ಏನು ಅಂದರೆ ಕ್ಯಾಪ್ಸಿಕಂ ಚಿಕನ್. ಮಕ್ಳಿಗೆ ತುಂಬ ಖುಷಿಯಾಗುತ್ತೆ. ಹೆಂಗೆ ಮಾಡ್ತೀವಿ, ಹೆಂಗೆ ನೋಡ್ತೀವಿ, ನೋಡಾದ್ಮೇಲೆ ಮಾಡ್ಕೋತಾ ಇರಬೇಕು, ಖುಷಿಯಾಗಿ ತಿಂತಾ ಇರಬೇಕು. ಈಗ ಮಾಡೋಕ್ಕೆ ಏನೇನು ಬೇಕು ಅಂತ ನೋಡೋಣ ಬನ್ನಿ. ಈಗ ಬೇಕಾಗಿರುವ ಸಾಮಗ್ರಿಗಳು 2 ಲವಂಗ. ಈಗ ನಾವು ಹಾಕ್ತಾ ಇರೋದು ಅರ್ಧ kg chicken. ಅರ್ಧ kg ಚಿಕನ್ಗೆ ಎಷ್ಟು ಬೇಕೋ ಅಷ್ಟೇ ಹಾಕಿದ್ರೆ ರುಚಿ ಬರುತ್ತೆ. 2 ಚಕ್ಕೆ, 2-3 ಏಲಕ್ಕಿ, ಸ್ವಲ್ಪ ಸೋಂಪು, ಸ್ವಲ್ಪ ಜೀರಿಗೆ, ಒಂದು ಚೂರು ಕಾಳುಮೆಣಸು, ಸ್ವಲ್ಪ ಧನಿಯಾ, ಒಂದು ಕೈ ಇಡೀ ಧನಿಯಾ. ನೋಡಿ, ಇಷ್ಟು ಹಾಕೋದು, ಚೆನ್ನಾಗಿ ಸ್ವಲ್ಪ ಕುಟ್ಟೋದು. ಚೆನ್ನಾಗಿ ಕುಟ್ಟಾದ್ಮೇಲೆ ಮಾಡ್ಕೋತಾ ಇರ್ಬೋದು, ಬಾಣಲಿ ಹಿಡ್ಕೋತಾ ಇರ್ಬೋದು. ಮಾಡಾದ್ಮೇಲೆ ಅಂತಾರೆ ನೋಡ್ತಾ ಇರಿ. ಹಾಕಿದ್ದೀನಿ, ಸೋಂಪು ಹಾಕಿದ್ದೀನಿ, ಜೀರಿಗೆ ಹಾಕಿದ್ದೀನಿ, ಕಾಳುಮೆಣಸು, ಧನಿಯಾ. ಇದನ್ನು ಕುಟ್ಟಾಣಿಗೆ ಹಾಕ್ಕೊಳೋದು, ಸ್ವಲ್ಪ ಕುಟ್ತಾ ಇರೋದು. ಸ್ವಲ್ಪ ಚೆನ್ನಾಗಿ ಕುಟ್ಕೊಂಬರಪ್ಪ ರಾಜ. ಈರುಳ್ಳಿ, ಒಂದು ಕ್ಯಾಪ್ಸಿಕಮ್ಮು, ಒಂದು 7 ಹಸಿಮೆಣ್ಸಿನ್ಕಾಯಿ, ಆಮೇಲಿಂದ ಸ್ವಲ್ಪ ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಒಂದು ಬೆಳ್ಳುಳ್ಳಿ, ಒಂದು 2 ಎಸಳು ಶುಂಠಿ, ಆಮೇಲೆ ಸ್ವಲ್ಪ ಪುದೀನ, ಸ್ವಲ್ಪ ಪಾಲಕ್ಕು, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಈಗ ನೋಡಿ, ನೈಸಾಗಿ ಗಂಧ ಗಂಧ ಥರ ರುಬ್ಬುತ್ತೆ. ಹಾಕೋತಾ ಇರೋದು, ಖುಷಿಯಾಗಿ ಮಾಡ್ಕೋತಾ ಇರೋದು. ರುಬ್ಬಿದೆ. ಈಗ ದೀಪಾಲಂಕಾರ ಬೆಳಗಿಸೋಣ. ಸ್ವಲ್ಪ ಎಣ್ಣೆಯನ್ನು ಇದಕ್ಕೆ ಹಾಕುವುದು. ಒಂದು 30 ಗ್ರಾಮ್ ಎಣ್ಣೆ ಹಾಕ್ಬಿಟ್ಟಿದ್ದೀನಿ.
ಈಗ ಎಣ್ಣೆ ಕಾದ ನಂತರ ಮಾಡ್ತಾ ಇರೋದು ಏನು ಬೇಕು ಅಂತ ತೋರಿಸಿದ್ದೀನಿ, ಹೆಂಗೆ ಮಾಡೋದು ಅಂತ ಕಲಿಸ್ತಾ ಇದ್ದೀನಿ. ಕಲ್ತ್ಕೊಳ್ಳಿ, ಬೇಗ ಮಾಡಿ, ಮನೇಲಿ ಈಸಿ. ಬಂದ ಒಂದು ಕ್ಯಾಪ್ಸಿಕಮ್ ಹಾಕ್ದ, ರುಬ್ದ, ಮಾಡಿಕೊಟ್ಟ, ಅದೆಲ್ಲ ಒಂದು ಕಷ್ಟನಾ? ಯಾವತ್ತೂ ಅಡುಗೆ ಮಾಡುವಾಗ ಖುಷಿ ಖುಷಿಯಾಗಿ ಅಡುಗೆ ಮಾಡಿದ್ರೆ ಈಸಿಯಾಗಿ ಕಲಿಬೋದು. ಕಲ್ತಾದ್ಮೇಲೆ ಎಲ್ಲ ಹೇಳಬೇಕು ಸೂಪರ್ ಅಂತ. ಈಗ ಒಂದು ಈರುಳ್ಳಿ ಅದಕ್ಕೆ ಹಾಕೊಂಡಿದ್ವಿ, ಒಂದು ಈರುಳ್ಳಿ ಇದಕ್ಕೆ ಹಾಕೋತಾ ಇದ್ದೀವಿ. ಈರುಳ್ಳಿ ಸ್ವಲ್ಪ ಬ್ರೌನಿಶ್ ಆಗಬೇಕು. ಒಂದು ಅರ್ಧ ಹಾಕೊಂಡಿದ್ವಿ, ಇವಾಗ ಇದಕ್ಕೊಂದು ಅರ್ಧ ಹಾಕೋತಾ ಇದ್ದೀವಿ. ಒಂದು 3/4 kg chicken ಹಾಕೊಂಡಿದ್ದೀವಿ. ಇದೆಲ್ಲ ಬಾಯಿಗೆ ಇದು ಸಿಗ್ತಾ ಇದ್ರೆ ಕರಮ್ ಕರಮ್ ಅಂತ ಬರ್ತಾ ಇರುತ್ತೆ, ಖುಷಿಯಾಗಿ ಮಾಡ್ಕೊಬೋದು. ಅದಕ್ಕೋಸ್ಕರ ತೋರಿಸಿದ್ದೀನಿ ಕ್ಯಾಪ್ಸಿಕಮ್ ಚಿಕನ್. ನೋಡಿ, ಈರುಳ್ಳಿ ಬ್ರೌನ್ ಆಯಿತು, ಕ್ಯಾಪ್ಸಿಕಮ್ ಚೆನ್ನಾಗಿ ಬೇಯ್ತಾ ಇದೆ. ಈಗ ಸ್ವಲ್ಪ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಒಂದು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಚೆನ್ನಾಗಿ ಅದು ಹಸಿ ಸ್ಮೆಲ್ ಹೋಗ್ಬಿಡ್ಬೇಕು. ಆವಾಗ ಒಳ್ಳೆ ರುಚಿ ಬರುತ್ತೆ. ಆ ಘಮ ಘಮ ಅನ್ನುತ್ತೆ. ಆ ಘಮ ಘಮ ಅಂದರೆ ತಾನೇ ರುಚಿ ಇರೋದಕ್ಕೆ. ನೋಡಿ, ಪರಿಮಳ ಬೀರ್ತಾ ಇದೆ. ಇದಕ್ಕೀಗ ಒಂದು 1/4 ಸ್ಪೂನ್ ಹಳದಿ, ರುಚಿಗೆ ತಕ್ಕಷ್ಟು ಉಪ್ಪು. ಏನಕ್ಕೆ ಇವಾಗಲೇ ಉಪ್ಪು ಹಾಕೊಂಡ್ಬಿಡ್ತೀವಿ ಅಂದರೆ ಆ ಕ್ಯಾಪ್ಸಿಕಮ್ಗೆಲ್ಲ ಉಪ್ಪೆಲ್ಲ ಚೆನ್ನಾಗಿ ಹಿಡಿಯುತ್ತೆ. ಎಷ್ಟು ಬೇಕೋ ಅಷ್ಟು ರುಚಿ ತಕ್ಕನಾಗಿ ಉಪ್ಪು. ನೋಡಿ, ಈಗ ಮಿಕ್ಸಿಲಿ ರುಬ್ಕೊಂಡಿದ್ವಿ. ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಪುದೀನ, ಒಂಚೂರು ಪಾಲಕ್ಕು, ಕ್ಯಾಪ್ಸಿಕಮ್ ಎಲ್ಲ ಹಾಕೊಂಡು ರುಬ್ಬಿದ್ವಿ. ಈಗ ಅದನ್ನು ಇದಕ್ಕೆ ಬಿಟ್ಬಿಡ್ತೀವಿ. ನೋಡಿ, ಹಸ್ರಾಗಿದೆ, ರುಚಿನೂ ಇರುತ್ತೆ. ಸ್ವಲ್ಪ ಆಮೇಲೆ ಇದಕ್ಕೆ ಒಂಚೂರು ನೀರು ಹಾಕೊಳ್ಳೋಣ. ಆಮೇಲೆ ಇಷ್ಟೇ. ನೋಡಿ, ಎಷ್ಟು ಈಸಿ ಅಲ್ವಾ? ಕಲ್ತ್ಕೊಬಿಟ್ರೆ ಎಷ್ಟು ಈಸಿಯಾಗಿ ಮಾಡ್ಕೊಬಿಡ್ಬೋದಲ್ವಾ? ಈಗ ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಚೆಂದ ಆಡಿಸಿ ಇದಕ್ಕೆ ಹಾಕಿಬಿಡ್ಬೋದು. ಇರಲಿ, ಇದು ಸ್ವಲ್ಪ ಹಸೆ ಸ್ಮೆಲ್ಲೆಲ್ಲ ಹೋಗ್ಬಿಡ್ಬೇಕು. ಯಾಕಂದರೆ ಎಲ್ಲ ಹಸೆದು ಹಾಕಿದ್ವಲ್ಲ, ಪುದೀನ, ಕೊತ್ತಂಬರಿ, ಪಾಲಕ್ಕು, ಹಸಿಮೆಣ್ಸಿನ್ಕಾಯಿ ಇದೆಲ್ಲ ಒಂಚೂರು ಬೇಯ್ತಾ ಇದ್ದರೆ. ಈಗ ಮಾಡ್ತಾ ಇರೋದು ಕ್ಯಾಪ್ಸಿಕಮ್ ಚಿಕನ್ನು. ಈಗ ಚಿಕನನ್ನು ಒಂದು 3/4 kg ತೊಗೊಂಡಿದ್ದೀವಿ, ಇದಕ್ಕೆ ಹಾಕ್ತಾಯಿದ್ದೀವಿ. ಈಗ ಹಿಂಗೆ ತಿರುಗಿಸಿ ಕೊಟ್ಟರು ಬಿಡೋದು. ನೋಡಿ, ಏನಾರ ಕಲರ್ ಗಿಲರ್ ಹಾಕಿದ್ವಾ? ಇದರಲ್ಲೇ ಕೃತಕ ಕಲರು, ರುಚಿನೂ ಬರುತ್ತೆ, ಶುಚಿನೂ ಬರುತ್ತೆ. ಅಣ್ಣ ಕುಟ್ಕೊಂಬಂದಿದ್ದಲ್ಲ, ಕುಟ್ಕೊಬರೋಣ. ಈಗ ಆವಾಗಲೇ ಸ್ವಲ್ಪ ಜೀರಿಗೆ, ಮೆಣಸು ಇದೆಲ್ಲ ಹಾಕಿದ್ವಿ, ಅದನ್ನು ಇದಕ್ಕೆ ಹಾಕ್ಬಿಡ್ತೀವಿ.
ಪರ್ಫೆಕ್ಟಾಗಿದೆ. ಉಪ್ಪು, ಖಾರ, ಹುಳಿ. ಈಗ ಇದು ಒಂದು 5 ನಿಮಿಷಕ್ಕೆ ಬೇಯ್ತಾ ಇರುತ್ತೆ. ಒಂದು 10 ನಿಮಿಷದಲ್ಲಿ ಎಲ್ಲ ಆಗ್ಬಿಡುತ್ತೆ. ತಗೊಳ್ಳಿ, ಇವಾಗ ಇದರಲ್ಲಿ ರುಬ್ಬಿದ್ವಲ್ಲ ಆ ನೀರು ಇದಕ್ಕೆ ಹಾಕ್ಬಿಡೋಣ. ತೊಗೊಂಬಿಡಪ್ಪ, ಇದು ನೀಟಾಗಿ ತೊಳೆದುಕೊಂಡು ಬಂದುಬಿಡು. ಯಾವುದೇ ಕೆಲಸ ಅವಾಗವಾಗಲೇ ತೊಳ್ಕೊಬಿಟ್ರೆ ನೀಟಾಗಿರುತ್ತೆ. ಓಕೆನಾ? ಒಂದು 5 ನಿಮಿಷ ಕುದ್ಬಿಡ್ಲಿ, ರೆಡಿ ಆಗಿಬಿಡುತ್ತೆ. ಸರ್ವ್ ಮಾಡಿಬಿಡು. ಅದೆಷ್ಟೊತ್ತು 10 ನಿಮಿಷ ಆಗ್ಬಿಡುತ್ತೆ. ಇಲ್ಲಿ ಒಂಚೂರು ಮುಚ್ಚಿಬಿಡುವ. ನೋಡಿ, ಚೆನ್ನಾಗಿ ಕುದ್ದಿದೆ. ಇನ್ನು 2 ನಿಮಿಷದಲ್ಲಿ ರೆಡಿ ಇದೆ ಕ್ಯಾಪ್ಸಿಕಂ ಚಿಕನ್. ನೋಡಿ, ಬೇಗ ರೆಡಿ ಆಯಿತು. ಖುಷಿಯಾಗಿ ತಿನ್ನಬೇಕು, ಮಕ್ಕಳಿಗೆ ಕೊಡಬೇಕು. ಅದಾದಮೇಲೆ ಹೇಳಲೇಬೇಕು, one more, one more, one more. ಈಗ ಬೇಯ್ತಾ ಇದೆ ನೋಡಿ, ಎಲ್ಲ ಕಡೆ ಆಯಿಲ್ ಬಿಟ್ಕೊಂಡಿದೆ. ಕರೆಕ್ಟಾಗಿ ಗೊಜ್ಜು ರೆಡಿಯಾಗಿದೆ. ಹಾಕ್ಕೊಂಡು ಅನ್ನದ ಜೊತೆ, ಚಪಾತಿ ಜೊತೆ, ಇಡ್ಲಿ, ದೋಸೆ, ಏನಕ್ಕೆ ಬೇಕಾದ್ರೂ ಒಳ್ಳೆ ಕಾಂಬಿನೇಷನು. ಬೇಗ ಮಾಡಬೇಕು. ಮನೇಲಿ ಭಾನುವಾರ ಬಾಡಿಸ್ಕೊಂಡು ತಿಂತಾ ಇರಬೇಕು, ಬಾಡೂಟ ಅಲ್ವಾ? ಈಗ ನೋಡಿ, ಚೆನ್ನಾಗಿ ಕುದ್ದಿದೆ. ಇದನ್ನು ಪಕ್ಕದಲ್ಲಿ ಇಟ್ಕೊಳೋದೆ, ಸರ್ವಿಸ್ ಬೌಲ್ಗೆ ಹಾಕ್ಬಿಡೋದೆ. ಕೊಟ್ಟಾದ್ಮೇಲೆ ನಾನೇ ತಿಂತೀನಿ, ನೀವು ಆಮೇಲೆ ಹೇಳಬೇಕು. ಎಲ್ಲ ತುಂಬ ಈಸಿ, ತುಂಬ ಕಷ್ಟ ಅನ್ಕೊಂಡ್ಬಿಡ್ತೀರಿ ಕೆಲಸನ. ಮಾಡ್ತಾಯಿದ್ರೆ ರುಚಿ ಬರ್ತಾ ಇರುತ್ತೆ. ಕ್ಯಾಪ್ಸಿಕಮ್ ಚಿಕನ್ನ ಮಾಡೋದು, ಭಾನುವಾರ ಬಾಡಿಸೋದು ಹೆಂಗಿರುತ್ತೆ ನೋಡಿ. ಕ್ಯಾಪ್ಸಿಕಮ್ ಸಿಗ್ತಾ ಇದೆ, ಯಾವ ಕಲ್ಲರ್ ಇಲ್ಲ, ಏನಿಲ್ಲ. ಮನೆಯಲ್ಲೇ ರೊಟ್ಟಿ ಮಾಡ್ಕೋಬೋದು, ಪುಲ್ಕ ಮಾಡ್ಕೋಬೋದು. ಅನ್ನದ ಜೊತೆ ಕಲ್ಸ್ಕೊಂಡು ತಿಂತಾಯಿದ್ರೆ ಅಂತ ಇರುತ್ತೆ. ನೋಡಿ ಕ್ಯಾಪ್ಸಿಕಮ್ ಚಿಕನ್. ಇನ್ನೇನಿದ್ರು ಆ ಒಂದು ಪ್ಲೇಟಲ್ಲಿ ಹಾಕ್ಕೋತೀನಿ, ಖುಷಿಯಾಗಿ ಒಂದು ಕಪ್ ತಿಂದ್ಬಿಟ್ಟು ಹೆಂಗಿದೆ ಅಂತ ಹೇಳ್ತೀನಿ. ಈಗ ನೋಡಿ, ಕ್ಯಾಪ್ಸಿಕಮ್ ಚಿಕನ್ನು ಎಷ್ಟು ಫಾಸ್ಟಾಗಿ ರೆಡಿಯಾಗಿದೆ. ನಾನು ಅಷ್ಟೇ ಫಾಸ್ಟಾಗಿ ತಿಂದ್ಬಿಟ್ಟು ನಿಮಗೆ ರುಚಿ ಹೇಳಬೇಕಲ್ಲ, ಆ ರುಚಿ ನೋಡಾದ್ಮೇಲೆ ಆ ಕ್ಯಾಪ್ಸಿಕಮ್ ಫ್ಲೇವರ್ ಹೆಂಗಿದೆ ಅಂದರೆ ನೀವು ಮಾಡ್ಕೊಂಡಾದ್ಮೇಲೆ ಹೇಳ್ತೀರಾ ಒನ್ ಮೋರ್ ಅಂತ. ನೀವು ಮಾಡ್ಕೊಂಡೇ ಮಾಡ್ಕೋತೀರಾ. ಇರಿ, ಒಂಚೂರು ಪೀಸು ಟೇಸ್ಟ್ ನೋಡ್ಬಿಡ್ತೀನಿ. ಎಷ್ಟು ಚೆನ್ನಾಗಿ ಬೆಂದಿದೆ. ಆಹಾ, ಗ್ರೇವಿ ಸೂಪರಾಗಿದೆ. ನೀವೆಲ್ಲ ನೋಡಿದ್ರಲ್ಲ, 5 ನಿಮಿಷದಲ್ಲಿ ಮಾಡ್ಕೊಬೋದು ಕ್ಯಾಪ್ಸಿಕಮ್ ಚಿಕನ್. ಬೇಗ ಮಾಡಿ, ಬೇಗ ತಿನ್ನಿ, ಒನ್ ಮೋರ್ ಅನ್ನಿ. ಬರ್ತಾ ಇರ್ತೀನಿ, ಇನ್ನೂ ಒಳ್ಳೆ ಅಡುಗೆ ತೋರಿಸ್ತಾ ಇರ್ತೀನಿ. ನಿಮ್ಮ ಪ್ರೀತಿ ಹಿಂಗೆ ಇರಬೇಕು. ಸಬ್ಸ್ಕ್ರೈಬ್ ಮಾಡಬೇಕು, ಲೈಕ್ ಮಾಡಿ, ಶೇರ್ ಮಾಡಿ, ಒಂದು ಸಲ ಬೆಲ್ ಬಟನ್ ಒತ್ತಿ. ಹೋಗಿ ಬರುತ್ತೇನೆ, ಮುಂದಿನ ಅಡುಗೆ ತೋರಿಸುತ್ತೇನೆ. ಬಾಯ್.